ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ಸ್ವಲ್ಪ ಕೋಲ್ಡ್ ಆಗೋಗಿದೆ, ಅದಕ್ಕೆ ವಾಯ್ಸ್ ಆ ಥರ ಕೇಳಿಸ್ತಾ ಇದೆ. ನಾನಿವಾಗ ಹಸಿ ಕಾಳು ಉಪ್ಸಾರು ಮಾಡ್ತಾ ಇದ್ದೀನಿ. ಹಸಿ ಅವರೆಕಾಯಿ ತೊಗೊಂಡಿದ್ದೆ ನಾನು, ಅದ್ರಲ್ಲಿ ಉಪ್ಸಾರು. ಇದು ಕಾಳು ಬಿಡಿಸಿಟ್ಕೊಂಡು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಬೀನ್ಸ್ ತೊಗೊಂಡಿದ್ದೀನಿ. ಬೀನ್ಸು ತುಂಬ ಚಿಕ್ಕದಾಗಿ ಬೇಡ, ಇಷ್ಟಿಷ್ಟು ಉದ್ದ ಮಾಡಿ ಹಾಕ್ಕೊಳ್ಳಿ. ಅದಕ್ಕೆ ಖಾರಕ್ಕೆ ಒಂದೆರಡು ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ಒಂದೆರಡು ಸ್ಪೂನ್ ಮೆಣಸು, 1 ಸ್ಪೂನ್ ಜೀರಿಗೆ ಮತ್ತು ಒಂದು 10 ಹಸಿಮೆಣ್ಸಿನ್ಕಾಯಿ. ಇದು ಒಗ್ಗರಣೆಗೆ ಒಂದು 3 ಈರುಳ್ಳಿ ಮತ್ತು ಒಂದು 6 ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಫಸ್ಟ್ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಕಾಳು ತೊಳೆದಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೀನ್ಸ್ ತೊಳ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಹಸಿ ಕಾಳು ಉಪ್ಸಾರು ತುಂಬ ಚೆಂದ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಇದೇ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕ್ನ ಒತ್ತಿ, ನನ್ನ ಹಳೆ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾನು ಉಪ್ಸಾರಿಗೆ ನೀರು ಸ್ವಲ್ಪ ಕಮ್ಮಿನೇ ಇಟ್ಕೊಂಡಿದ್ದೀನಿ, ನೀರೇನು ಜಾಸ್ತಿ ಬೇಡ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಯಕ್ಕೆ ಹಾಕ್ತೀನಿ ಇದ್ರ ಜೊತೆನೆ. ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಇಟ್ಕೋಬೋದು. ಒಣಮೆಣ್ಸಿನ್ಕಾಯಿ ಆದರೆ ಹುರ್ಕೊಳ್ಳಿ, ನಾನು ಹಸಿಮೆಣ್ಸಿನ್ಕಾಯಿ ಅದ್ರ ಜೊತೆನೇ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು, ಹಸಿ ಕಾಳಾಗಿರೋದ್ರಿಂದ ಒಂದೇ ವಿಶಿಲ್ ಸಾಕು, ಜಾಸ್ತಿ ಬೇಡ. ಈಗ ಒಂದು ವಿಶಿಲ್ ಬರಲಿ ಅದು, ಆಮೇಲೆ ಕಾಳು ಹಾಕ್ಕೊಂಡು ರುಬ್ಕೋಬೇಕು. ಅದೊಂದು ವಿಶಿಲ್ ಬರೋಕ್ಕೆ ಬಿಟ್ಬಿಡೋಣ. ಈಗ ಏರೆಲ್ಲ ಹೋಗಿದೆ, ನಾನು ತೆಗಿತಾ ಇದ್ದೀನಿ. ಹುರುಳಿಕಾಯಿ ಚೆಂದಾಗಿ ಬೆಂದಿದೆ, ಕಾಳು ಅಷ್ಟೇ ಚೆಂದಾಗಿ ಬೆಂದಿದೆ. ಈಗ ನಾನು ಇದರಲ್ಲಿ ಮೆಣಸಿನ್ಕಾಯಿ ಬೇರೆ ಮಾಡ್ಕೋಬೇಕು. ಈ ನೀರನ್ನೆಲ್ಲ ಒಂದು ಬೌಲಿಗೆ ತೊಗೊಬಿಡ್ತೀನಿ ನಾನು.
ಇದು ನೀರು ಸಪ್ರೇಟಾಗಿ ಇಟ್ಕೊಳ್ತೀನಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೊಳ್ತೀನಿ. ನಾನು ಇವಾಗ ಮೆಣಸಿನ್ಕಾಯಿ ಎಲ್ಲ ಸೈಡಿಗೆ ತಕ್ಕೊಂಡಿದ್ದೀನಿ. ನಾನು ಖಾರ ರುಬ್ಕೋಬೇಕು. ಮೊದಲು ನಾನು ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಈರುಳ್ಳಿ ಒಗ್ಗರಣೆ ಹಾಕ್ತಾಯಿದ್ರೆ ಈರುಳ್ಳಿ ಬೇಯುತ್ತೆ, ಅಷ್ಟರಲ್ಲಿ ನಾನು ಖಾರ ರುಬ್ಕೋಬೋದು. ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಸಿಡಿಯುತ್ತೆ, ದೂರ ನಿಂತ್ಕೊಳ್ರಿ. ಕರಿಬೇವು ಮತ್ತು ಇಟ್ಕೊಂಡಿದ್ದು ಈರುಳ್ಳಿ. ಈ ಈರುಳ್ಳಿ ಎಲ್ಲ ಚೆಂದಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಮಿಕ್ಸಿ ಬಟ್ಲಿಗೆ ಕೊತ್ತಂಬರಿ, ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಬೇಯಿಸ್ಕೊಂಡಿದ್ದ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕಾಳು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೀವು ಬೇರೆ ನೀರು ಹಾಕ್ಕೋಬೇಡಿ, ಕಾಳು ಬೆಂದಿದ್ದ ನೀರೇ ಹಾಕ್ಕೊಳ್ಳಿ. ಇಲ್ಲಾಂದರೆ ಟೇಸ್ಟ್ ಹೊರಟೋಗುತ್ತೆ, ಸಪ್ಪೆ ಬರುತ್ತೆ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ಈಗ ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾನು ಖಾರ ರುಬ್ಕೊಂಡು ಬರ್ತೀನಿ. ಈಗ ನಾನು ನೀರೇ ಹಾಕಿಲ್ಲ ಇದಕ್ಕೆ, ನೋಡಿ ಹಾಗೆ ಖಾರ ರುಬ್ಕೊಂಡು ಬಂದಿದ್ದೀನಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಕಾಳು ಬೆಂದಿರೋ ನೀರು ಹಾಕಿ ಸ್ವಲ್ಪ ಇನ್ನೂ ನುಣ್ಣಗಾದರೆ ಮಾಡ್ಕೊಳ್ಳಿ. ನಾನೀಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಬೇಯಿಸ್ಕೊಂಡಿದ್ದ ಕಾಳುನು ಮತ್ತು ಹುರುಳಿಕಾಯಿ ಹಾಕ್ತಾಯಿದ್ದೀನಿ.
ಈಗ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ನಿಮಗೆ ಬೇಕು ಅಂದರೆ ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳಿ. ನಾನಿಲ್ಲಿ ಕಾಯಿ ತುರಿ ಹಾಕ್ತಾ ಇಲ್ಲ, ಅದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಬಿಟ್ಟಿದ್ದೀನಿ. ಈಗ ಇಲ್ಲಿ ಪಲ್ಯ ರೆಡಿಯಾಗಿದೆ. ನಾನು ಮುದ್ದೆ ಇಟ್ಕೊಂಡಿದ್ದೀನಿ, ಬಿಸಿ ಮುದ್ದೆ. ನಿಮಗೆ ನಿಂಬೆಹಣ್ಣು ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೋದು. ಸ್ವಲ್ಪ ಖಾರ, ಹಸಿ ಅವರೆಕಾಳು ಉಪ್ಸಾರು ರೆಡಿ. ಚಟ್ನಿ ಹಿಂಗೆ ಕಲಿಸ್ಕೊಂಡು ನಿಮಗೆ ಖಾರ ನೋಡ್ಕೊಳ್ಳಿ, ಎಷ್ಟು ಬೇಕು ಅಂದರೆ ಅಷ್ಟೇ ಚಟ್ನಿ ಕಲಿಸ್ಕೊಳ್ಳಿ. ಖಾರ ಇರುತ್ತೆ, ಜಾಸ್ತಿ ಕಲಿಸ್ಕೊಳಕ್ಕೆ ಹೋಗಬೇಡಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ತುಂಬ ರುಚಿಯಾಗಿ ಬಂದಿದೆ. ಅದು ಹಸಿ ಕಾಳು ಅಂದರೆ ಕೇಳಬೇಕಾ, ಇನ್ನೂ ಚೆನ್ನಾಗಿ ಬರುತ್ತೆ. ಪಲ್ಯನೂ ಅಷ್ಟೇ ತುಂಬ ಚೆಂದಾಗಿದೆ. ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಖಾರಕ್ಕೆ ಬೇಕು ಅಂದರೆ ನನಗೇನು ಬೇಕಾಗ್ತಿಲ್ಲ ನಿಂಬೆಹಣ್ಣು, ನಿಮ್ಗಳಿಗೆ ಬೇಕು ಅಂದರೆ ನೀವು ನಿಂಬೆಹಣ್ಣು ಇಸ್ಕೋಬೋದು. ದಯವಿಟ್ಟು ನಾನು ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.